ಇವತ್ತಿನ ದಿವಸ ನಾಡಿನಾದ್ಯಂತ ಎಪ್ಪತ್ತಾರನೇ ಗಣರಾಜ್ಯೋತ್ಸವವನ್ನು ನಾವು ಆಚರಣೆ ಮಾಡ್ತೇವೆ, ಇಡೀ ದೇಶಾದ್ಯಂತ, ರಾಜ್ಯ ರಾಜ್ಯದಾದ್ಯಂತ. ಅದೇ ರೀತಿ ನಮ್ಮ ನ್ಯಾಮತಿ ತಾಲೂಕಿನಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯತಿ, ಪಟ್ಟಣ ಪಂಚಾಯತಿ ಹಾಗೂ ತಾಲೂಕಿನ ಎಲ್ಲ ಇಲಾಖೆಯ ವತಿಯಿಂದ ಎಪ್ಪತ್ತಾರನೇ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ಈಗಾಗಲೇ ಧ್ವಜಾರೋಹಣ ಮಾಡಿ ಸಂದೇಶವನ್ನು ನೀಡಿರ್ತಕ್ಕಂಥ ತಾಲೂಕು ದಂಡಾಧಿಕಾರಿಗಳಂಥ ಗೋವಿಂದಪ್ಪನವರೇ, ಈ ಕ್ಷೇತ್ರ ಮಾಜಿ ಶಾಸಕ ಮಿತ್ರರು ಹಿರಿಯರಾಗಿದ್ದ ಡಾಕ್ಟರ್ ಡಿ ಬಿ ಗಂಗಪ್ಪನವರೇ, ಯುವ ರಾಘವೇಂದ್ರರವರೇ, ರವಿಯವರೇ, ನಿಂಗಪ್ಪನವರೇ, ಗಣೇಶ್ ಅವರವರೇ ಮತ್ತು ವೇದಿಕೆ ಇರ್ತಕ್ಕಂಥ ಸಮಾಜ ಸಂಘದ ಅಧ್ಯಕ್ಷರಾದ ಶ್ರೀನಿವಾಸ್ ಅಲ್ಲಿ ಸಿದ್ದೇಶ್ ಅವರೇ, ಶ್ರೀನಿವಾಸ್ ಅವರೇ ಮತ್ತು ಇನ್ನಿತರ ಎಲ್ಲ ನಾಗರಿಕ ಬಂಧು ಭಗಿನಿಯರೇ, ವಿದ್ಯಾರ್ಥಿ ವಿದ್ಯಾರ್ಥಿ ಶಿಕ್ಷಕ ಶಿಕ್ಷಕರೇ, ಎಲ್ಲ ಇಲಾಖೆಯ ಮಿತ್ರರೇ, ಇಲ್ಲಿರ್ತಕ್ಕಂಥ ಎಲ್ಲ ನಾಗರಿಕ ಬಂಧು ಭಗಿನಿಯರೇ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸಹ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಶುಭಾಶಯನ್ನು ಕೋರ್ತಾ, ಇವತ್ತು ದಿವಸ ಭಾರತ ಗಣರಾಜ್ಯೋತ್ಸವ ಹಾರ್ದಿಕ ಶುಭ ಮತ್ತೊಮ್ಮೆ ತಮಗೆ ಕೋರ್ತಾ, ಭಾರತ ಒಂದು ಗಣರಾಜ್ಯವಾಗಿ ಇಂದಿಗೆ ದಯವಿಟ್ಟು ಐದೇ ನಿಮಿಷ ಐದೇ ನಿಮಿಷ ಗಲಾಟೆ ಮಾಡಬೇಡಿ. ಆಮೇಲೆ ಒಂದು ಗಂಟೆ ನಿಮ್ಮ ಕಾರ್ಯಕ್ರಮ ನೋಡಿಕೆ ಎಪ್ಪತ್ತಾರು ವರ್ಷಗಳು ಕಳೆದಿವೆ. ಸಾವಿರದ ಒಂಬೈನೂರ ನಲವತ್ತೇಳನೇ ಆಗಸ್ಟ್ ಹದಿನೈದರಂದು ಭಾರತ ಸ್ವತಂತ್ರಗೊಂಡರೂ ಸಹ ಒಂದು ಒಟ್ಟು ಒಕ್ಕೂಟವಾಗಿ ಭಾರತ ರಚನೆಯಾಗಿದ್ದು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು. ಭಾರತ ಸಂವಿಧಾನವನ್ನು ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ನವೆಂಬರ್ ಹದಿನಾರರಂದು ಅಂಗೀಕರಿಸಿದ್ದರೂ ಸಹ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಲಾಹೋರ್ ಅಧಿವೇಶನದಲ್ಲಿ ಅನುಮೋದನೆಗೊಂಡ ಪೂರ್ಣ ಸ್ವರಾಜ್ಯ ಘೋಷಣೆಯಾಗಿದ್ದು ಸಾವಿರದ ಒಂಬೈನೂರ ಐವತ್ತರ ಜನವರಿ ಇಪ್ಪತ್ತಾರರಂದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದ ಸಂವಿಧಾನ ರಚನಾ ಸಮಿತಿ ಸುದೀರ್ಘವಾಗಿ ಅಧ್ಯಯನ ಮಾಡಿ ನಂತರ ಬ್ರಿಟನ್, ಜರ್ಮನಿ, ಕೆನಡಾ, ಆಸ್ಟ್ರೇಲಿಯಾ ಮುಂತಾದ ಸೇರಿ ದೇಶಗಳಲ್ಲಿ ಅಧ್ಯಯನ ಮಾಡಿ ಹಲವಾರು ರಾಷ್ಟ್ರೀಯ ಸಂವಿಧಾನದ ಪೂರಕ ಅಂಶಗಳ ಜೊತೆಗೆ ಭಾರತದಲ್ಲಿ ಸಾಂಪ್ರದಾಯಿಕ ಬಂದ ಕೆಲವು ಆಚರಣೆಗಳನ್ನು, ನಮ್ಮ ಜನರ ಬದುಕಿನ ರೀತಿಗಳನ್ನು ಹಾಗೂ ನಮ್ಮ ಪೂರ್ವಜರು ಆಚರಿಸಿಕೊಂಡ ಸಂಸ್ಕೃತಿ ಮತ್ತು ಸಂಸ್ಕಾರದ ಆಧಾರದ ಮೇಲೆ ರಚನೆಯಾಗಿದ್ದೇ ಭಾರತ ಭಾರತ ರಚನೆಯಾಗಿದ್ದೇ ಭಾರತ ಸಂವಿಧಾನ. ಭಾರತ ಬಹುಭಾಷಾ, ಬಹುಸಂಸ್ಕೃತಿ, ಬಹು ಆಚಾರ ವಿಚಾರಗಳು ಮತ್ತು ಹಲವು ಧರ್ಮಗಳಿಂದ ಕೂಡಿರುವ ಒಂದು ವೈವಿಧ್ಯಮಯ ದೇಶವಾಗಿದೆ. ಪ್ರತಿಯೊಬ್ಬರೂ ಅವರದ್ದೇ ಆದ ಸಂಸ್ಕೃತಿಯನ್ನು ಹೊಂದಿರುವ ಕಾಲಘಟ್ಟದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಮಾದರಿಯನ್ನು ಸಮಾನತೆ, ಜಾತ್ಯತೀತತೆ ಮತ್ತು ಭ್ರಾತೃತ್ವ ಆಧಾರದ ಮೇಲೆ ದೇಶದ ಸಂವಿಧಾನವನ್ನು ರಚಿಸಲಾಗಿದೆ. ಸ್ವತಂತ್ರ ನಂತರ ರಾಜ್ಯ ಮಾತ್ರ ಹೆಸರಿನಲ್ಲಿ ಹಲವಾರು ಪ್ರಾಂತ್ಯ ಮತ್ತು ವಿಭಾಗಗಳಿಗೆ ಒಡೆದು ಹೋಗಿದ್ದ ಭಾರತವನ್ನು ಅಂದಿನ ಪ್ರಧಾನಮಂತ್ರಿಯಾದ ಜವಾಹರ್ಲಾಲ್ ನೆಹರು ಒಕ್ಕೂಟ ವ್ಯವಸ್ಥೆಯಲ್ಲಿ ಒಗ್ಗೂಡಿಸಿ ಪ್ರಾಂತ್ಯ ಮತ್ತು ವಿಭಾಗಗಳನ್ನು ರದ್ದುಪಡಿಸಿ ಒಂದು ದೇಶವಾಗಿ ರಚಿಸಿದ ಫಲವೇ ಗಣರಾಜ್ಯೋತ್ಸವವಾಗಿದೆ. ಈ ಹಿನ್ನೆಲೆಯಲ್ಲಿ ಜನವರಿ ಇಪ್ಪತ್ತಾರನ್ನು ಗಣರಾಜ್ಯ ದಿನವೆಂದೇ ಆಚರಿಸುತ್ತಿದ್ದೇವೆ ಆಚರಿಸುತ್ತೇವೆ. ಭಾರತೀಯರು ಪ್ರತಿ ವರ್ಷ ಗಣರಾಜ್ಯೋತ್ಸವದಂದು ಸ್ತಬ್ಧ ಚಿತ್ರ ಪ್ರದರ್ಶನ ಮೂಲಕ ಸಂಸ್ಕೃತಿ, ಪರಂಪರೆ, ದೇಶದ ಪ್ರಗತಿ ಮತ್ತು ಅಭಿವೃದ್ಧಿಶೀಲ ಚಿಂತನೆಗಳ ಮೇರೆಗೆ ನವದೆಹಲಿಯಲ್ಲಿ ನಡೆಸುವ ಈ ಮೂಲಕ ದೇಶದ ಬಹುತ್ವವನ್ನು ಪ್ರಚಾರ ಮತ್ತು ನಮ್ಮ ಸಂಸ್ಕೃತಿಯ ದರ್ಶನ ಪ್ರದರ್ಶನವನ್ನು ಪ್ರಸಾರಪಡಿಸುವ ಮತ್ತು ಮುಂದಿನ ಪೀಳಿಗೆ ಗಣರಾಜ್ಯ ದಿವಸ ಮಹತ್ವ ಹೇಳುವ ಪ್ರಯತ್ನ ಕಳೆದ ಹಲವಾರು ವರ್ಷಗಳಿಂದ ನಡೆದು ಬಂದಿದೆ.
ಅದರಲ್ಲೂ ಸಾಮಾಜಿಕವಾಗಿ ಮತ್ತು ಸಾರ್ವತ್ರಿಕವಾಗಿ ಸಂವಿಧಾನದ ಆಶಯದ ವಿರುದ್ಧವಾಗಿ ಕೆಲವು ಘಟಾನುಘಟಿಗಳು ನಡೀತಾ ಬಂದಿವೆ. ಅದರಲ್ಲೂ ವಿಶೇಷವಾಗಿ ಅಸ್ಪೃಶ್ಯತೆ, ಬಹಿಷ್ಕಾರ ಮತ್ತು ಮಹಿಳಾ ಶೋಷಣೆ ಬಗ್ಗೆ ಬಹಳಷ್ಟು ಪ್ರಕರಣಗಳು ನಮ್ಮ ಮುಂದೆ ಕಂಡು ಬರುತ್ತವೆ. ಈ ಎಲ್ಲ ಪಿಡುಗುಗಳನ್ನು ಮುಕ್ತಗೊಳಿಸುವ ನಿಟ್ಟಿನಲ್ಲಿ ಪ್ರತಿಯೊಬ್ಬರ ಭಾರತೀಯರು ದೇಶ ಮತ್ತು ಭಾರತೀಯ ಅಭಿಮಾನವನ್ನು ಬೆಳೆಸಿಕೊಳ್ಳುವ ಮಹತ್ವದ ಅರಿಯುವ ದೃಷ್ಟಿ ಈ ಗಣರಾಜ್ಯ ಮುಖ್ಯವಾಗಿದೆ. ನಮ್ಮ ಸರ್ಕಾರ ಅಧಿಕ ಅಧಿಕಾರಕ್ಕೆ ಬಂದ ದಿನದಿಂದ ಇಂದಿನವರೆಗೂ ಅನೇಕ ಜನಪರ ಕಾರ್ಯಗಳನ್ನು ಜಾರಿಗೆ ತರ್ತಾ ಬಂದಿದೆ. ಅದರ ಫಲವಾಗಿ ಸಮಾಜದ ಬಡವರು, ದೀನದಲಿತರು, ಶೋಷಿತರು ಮತ್ತು ನಿರ್ಗತಿಕ ಬದುಕನ್ನು ಹಸನು ಮಾಡುವ ದೃಷ್ಟಿಯಿಂದ ಜನೋಪಯೋಗಿ ಕಾರ್ಯಕ್ರಮ ಹಂತ ಹಂತವಾಗಿ ಜಾರಿಸ್ತಾ ಬಂದಿದೆ. ಸಮಾಜದ ಶ್ರಮಿಸುವ ವರ್ಗಕ್ಕೆ ಹತ್ತು ಹಲವು ಯೋಜನೆಗಳು ತರುವುದರ ಮೂಲಕ ಅವರ ತಳಭಾರ ಮತ್ತು ಕೊಳ್ಳುವ ಶಕ್ತಿ ಬಲ ಬಲ ಶಕ್ತಿಗೆ ಬಲ ನೀಡಿದೆ. ಈ ಮೂಲಕ ಸಮಾಜ ಎಲ್ಲ ಸ್ತರದ ಜನರನ್ನು ಸಮಾಜ ಮುಖ್ಯವಾಹಿನಿಗೆ ತರುವಲ್ಲಿ ನಮ್ಮ ಸರ್ಕಾರ ಪಾತ್ರ ಮುಖ್ಯ ಜವಾಬ್ದಾರಿಯಾಗಿದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಸರ್ಕಾರ ನಿರುದ್ಯೋಗ ಪದವೀಧರನ್ನು ಪ್ರೋತ್ಸಾಹಿಸುವ ದೃಷ್ಟಿಯಿಂದ ಪ್ರತಿಯೊಬ್ಬ ಪದವಿ ಯುವಕರು ಸಹ ಸ್ಟೈಫಂಡರಿ ಕೊಡುವುದರ ಮೂಲಕ ಅವರ ಬದುಕುಗಳು ದಾರಿ ಮಾಡಿಕೊಳ್ಳುತ್ತಿದೆ. ಈ ಮೂಲಕ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯುವಕರು ಹೆಚ್ಚು ಹೆಚ್ಚು ತೊಡಗಿಸಿಕೊಳ್ಳಲು ಅನುಕೂಲವಾಗುತ್ತದೆ. K A S, I A S, S B, I P S ಗಿಂತ ಕೆಲವು ಮಹತ್ವದ ಮಹತ್ವದ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಯುವಕರು ಪಾಲ್ಗೊಳ್ಳಲು ಬೇಕಾಗುವಷ್ಟು ಪಠ್ಯ ಪ್ರಕರಣಗಳನ್ನು, ಪುಸ್ತಕಗಳನ್ನು ಮತ್ತು ತಂತ್ರಜ್ಞಾನದ ಮೂಲಕ ಮಾಹಿತಿ ಪಡೆಯಲು ಸರ್ಕಾರ ಈ ಸ್ಟೈಫಂಡ್ ನೀಡಲು ಯೋಜನೆ ಮಾಡಿದೆ. ಇದನ್ನು ನಾನೀಗಾಗಲೇ ಹೇಳಿ ಹೇಳಿರುವಂತೆ ಭವಿಷ್ಯದ ಭಾರತವು ಸುಭದ್ರವಾಗಿ ಕಟ್ಟಲು ಯುವಕರು ಪಾತ್ರ ಮಹತ್ವವಾಗಿ ಜಗತ್ತಿನ ಎಲ್ಲ ರಾಷ್ಟ್ರಗಳ ದೊಡ್ಡಣ್ಣನಾಗಲು ಭಾರತ ಭಾರತದಿಂದ ಇದರಿಂದ ಅವಕಾಶವಾಗಲಿದೆ. ಹೀಗೆ ನಮ್ಮ ಸರ್ಕಾರದ ಭವಿಷ್ಯದ ಭಾರತ ಕಟ್ಟಲು ಸುಭದ್ರ ಅಡಿಪಾಯ ಹಾಕಿ ಹಾಕುವ ದೃಷ್ಟಿಯಿಂದ ಈ ರಾಜ್ಯದ ಕಟ್ಟಕಡೆ ವ್ಯಕ್ತಿಗಳು, ನಿರ್ಗತಿಕರು, ಬಡವರು, ಮಹಿಳೆಯರು, ಯುವಕರು ಮತ್ತು ಸಾಧಕರು ಗಮನ ಇಟ್ಟುಕೊಂಡು ಗೃಹಜ್ಯೋತಿ, ಗೃಹಲಕ್ಷ್ಮಿ, ಶಕ್ತಿ, ಅನ್ನಭಾಗ್ಯ, ಇಂದಿರಾ ಕ್ಯಾಂಟೀನ್ ಹೀಗೆ ಹತ್ತು ಹಲವು ಯೋಜನೆಗಳನ್ನು ಸಹ ಜಾರಿಗೆ ತಂದಿದೆ. ಬಡವರು ಹತ್ತು ಹಲವು ಕನಸುಗಳು ನಮ್ಮ ಸರ್ಕಾರ ಜಾರಿಗೆ ತಂದಿದೆ. ಅದರಲ್ಲೂ ವಿಶೇಷವಾಗಿ ಗೃಹಲಕ್ಷ್ಮಿ ಯೋಜನೆ ಮೂಲಕ ಮಹಿಳೆಯರ ಖಾತೆಗೆ ನೇರವಾಗಿ ಹಣ ಜಮಾ ಮಾಡುತ್ತಿರುವ ಈ ಈ ಬದುಕನ್ನು ಹಸನಾಗಿಸಿದೆ. ಇತ್ತೀಚೆಗೆ ನಾವು ಮಾಧ್ಯಮಗಳಲ್ಲಿ ಕಂಡುಬರುತ್ತೆ ಮಕ್ಕಳ ಶಾಲಾ ಶುಲ್ಕ, ಸ್ವಯಂ ಉದ್ಯೋಗ, ಗೃಹ ವಸ್ತು ಖರೀದಿ ಮತ್ತು ತಂದೆ ತಾಯಿಯ ನಿರ್ವಹಣೆಗೆ ಈ ಹಣ ಬಳಕೆಯಾಗುತ್ತಿರುವುದು ಗಮನಕ್ಕೆ ಬಂದಿದೆ. ಈ ವಿಚಾರವನ್ನು ಗಣೋತ್ಸವದ ಈಗ ನಿಮ್ಮ ಮುಂದೆ ಹಂಚಿಕೊಳ್ಳಲು ನನಗೆ ಒಬ್ಬ ಶಾಸಕನಾಗಿ ಹೆಮ್ಮೆ ಎನಿಸುತ್ತಿದೆ. ಅದೇ ಮಾದರಿಯಲ್ಲಿ ನಮ್ಮ ನಮ್ಮ ಮತಕ್ಷೇತ್ರ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕು ಅಭಿವೃದ್ಧಿಗೆ ನಾನು ಕಂಕಣಬದ್ಧವಾಗಿದ್ದು, ಸರ್ಕಾರ ಪ್ರತಿಯೊಂದು ಯೋಜನೆಯನ್ನು ಸಮಾಜ ಕಟ್ಟಕಡೆ ವ್ಯಕ್ತಿಗೆ ತಲುಪಿಸುವ ನಿಟ್ಟಿನಲ್ಲಿ ನಿರಂತರ ಪ್ರಯತ್ನ ಮಾಡುತ್ತಿದ್ದೇವೆ. ಸಂವಿಧಾನದ ಆಶಯ ಮತ್ತು ಹಕ್ಕು ಬಾಧ್ಯತೆಗಳು ಈಡೇರಿಸುವುದರ ಜೊತೆಗೆ ಪ್ರತಿಯೊಬ್ಬರೂ ಗೌರವ ಮತ್ತು ಸಮಾನ ಅವಕಾಶ ಕೊಡುವಲ್ಲಿ ನಮ್ಮ ಪ್ರಯತ್ನ ವಿರಾಮ ವಿರಾ ವಿರಾಮರಹಿತವಾಗಿರುತ್ತದೆ. ಜೊತೆಗೆ ಓರ್ವ ಶಾಸಕನಾಗಿ ನನ್ನ ಜವಾಬ್ದಾರಿಯನ್ನು ಕಾರ್ಯದಿಂದ ನಾನು ಸದಾ ಪ್ರಜಾ ಪ್ರಜ್ಞಾಪೂರ್ವಕವಾಗಿ ಕಾರ್ಯನಿರ್ವಹಿಸುತ್ತೇನೆಂದು ಈ ಮೂಲಕ ಸಮ ಸಮಸ್ಯೆಯಲ್ಲಿ ಹೇಳಿಕೊಳ್ಳುತ್ತೇನೆ. ಈ ಮೇಲಿನ ಎಲ್ಲ ಅಂಶಗಳು ನನ್ನ ಅಂತರದ ಮಾತುಗಳಾಗಿದ್ದು, ಮುಂದಿನ ಮೂರು ವರ್ಷಗಳ ಕಾಲ ಅವಳಿ ಕರ್ನಾಟಕದ ಅಭಿವೃದ್ಧಿಗೆ ನಾನು ಇನ್ನೂ ಹೆಚ್ಚಿನ ಪ್ರಯತ್ನವನ್ನು ಹಾಕುತ್ತೇನೆ ಮತ್ತು ಹೇಳುವುದರ ಮೂಲಕ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಗಣರಾಜ್ಯ ಶುಭಾಶಯನ್ನು ಕೋರುತ್ತಾ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭಾಶಯನ್ನು ಕೋರಿ, ತಮ್ಮೆಲ್ಲರಿಗೂ ವಂದನೆ ಕೋರಿ, ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ.
ನಮಸ್ಕಾರ ಹೇಳಿ ಮತ್ತೊಮ್ಮೆ ತಮ್ಮಲ್ಲಿ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ನ್ಯಾಮತಿ ತಾಲೂಕು ಇತ್ತೀಚೆಗೆ ಹೊಸದಾದಂಥ ತಾಲೂಕು, ಆದರೆ ಇದಕ್ಕೊಂದು ಇತಿಹಾಸ ಇದೆ. ಮುಂಚೆ ನಮ್ಮ ನ್ಯಾಮತಿ ಶಿವಮೊಗ್ಗ ನ್ಯಾಮತಿ ತಾ ಹೊನ್ನಾಳಿ ಹೊನ್ನಾಳಿ ಮತಕ್ಷೇತ್ರ, ಹೊನ್ನಾಳಿ ತಾಲೂಕು ಮತ್ತು ನ್ಯಾಮತಿ ತಾಲೂಕು ಶಿವಮೊಗ್ಗ ಜಿಲ್ಲೆ ಇತ್ತು. ಬ್ರಿಟಿಷರ ಕಾಲದಲ್ಲೇ ಸಹ ನ್ಯಾಮತಿ ಅಂತ ಘೋಷಣೆ ಮಾಡ್ಕೊಂಡು ಆಡಳಿತ ಮಾಡಿದಂಥ ತಾಲೂಕು ಬಹುಶಃ ನಮ್ಮ ದೇಶದಲ್ಲಿ ಇದೆ ಒಂದು ನನಗೆ ನಮಗೆ ಗೊತ್ತಿಲ್ಲ. ನಮ್ಮ ರಾಜ್ಯದಲ್ಲಿ ನ್ಯಾಮತಿ ಮಾತ್ರ ಅನಿಸ್ತಿದ್ರು ತಾಲೂಕು ಕಚೇರಿ ಹೊಂದಿದ್ದ, ನಿಮಗೆ ಅಂತ ಗೊತ್ತಿಲ್ಲ. ಬ್ರಿಟಿಷರ ಕಾಲದಲ್ಲಿ ಅಂತ ಹಿರಿಮೆಗೆ ಪಾತ್ರವಾದಂಥ ತಾಲೂಕು ನ್ಯಾಮತಿ ತಾಲೂಕು. ಇಷ್ಟೆಲ್ಲ ಹೆಚ್ಚು ಸ್ವಾತಂತ್ರ್ಯ ಹೋರಾಟಗಾರರು ಹೊಂದಿರತಕ್ಕಂಥದ್ದು ಸಹ ನ್ಯಾಮತಿ ತಾಲೂಕೆ. ಇದು ಸಹ ನಮ್ಮ ಹೆಮ್ಮೆ ವಿಷಯ ಅಂತಕ್ಕಂಥ ಹೇಳಿಬಿದ್ರಿ. ಇದ್ರ ಜೊತೆಗೆ ಹೆಚ್ಚು ಶಿಕ್ಷಣ ಸಂಸ್ಥೆಗೆ ವಿಶೇಷವಾಗಿ ನೂರಾರು ಎಕರೆಯನ್ನು ಕೊಟ್ಟಂಥದ್ದು ಯಾವ್ದಾದ್ರು ತಾಲೂಕು ನನಗೆ ಗೊತ್ತಾಗಿದ್ರೆ ನ್ಯಾಮತಿ ತಾಲೂಕಿನ ಹಿರಿಯ ಹಿರಿಯ ಮಹಾತ್ಮರುಗಳು ಅಂತ ಹೇಳ್ಲಿಕ್ಕೆ ಬರ್ತೀನಿ. ಸ್ವತಂತ್ರ ಕಾಲಕ್ಕೆ ಹೋರಾಡಿದರೆ, ದೇಶಕ್ಕೋಗಿ ತ್ಯಾಗ ಮಾಡಿದರೆ, ನೂರಾರು ಇವತ್ತು ಈ ನಾವು ಕೂತು ಭಾಷಣ ಮಾಡಿರ್ತಕ್ಕಂಥ ಜಮೀನು ಸಹ ದಾನ ಮಾಡಿದಂಥದ್ದು ಶಾಲೆಗೆ. ಪಕ್ಕದಲ್ಲಿ ಕೆ ಪಿ ಎಸ್ ಶಾಲೆ ಇರ್ಬೋದು, ಡಿಗ್ರಿ ಕಾಲೇಜ್ ಇರ್ಬೋದು, ಪದವಿ ಪೂರ್ವ ಇರ್ಬೋದು, ಎಲ್ಲವೂ ಸಹ ಈ ಗ್ರಾಮದ ಹಿರಿಯರು ಕೊಟ್ಟಂತ ಸ್ವತಂತ್ರ ಹೋರಾಟ ಕೊಟ್ಟಂತ ಯೋಧರು. ಸೂರುಗೊಂಡಕೊಪ್ಪ ಜೋಗಕಲ್ಲಿ ಅತಿ ಐವತ್ತು ಅರವತ್ತು ಎಕರೆ ಜಬ್ಬು ಜಮೀನನ್ನ ಭೂದಾನ ಮಾಡಿದ್ದಾರೆ. ಇಂಥ ತ್ಯಾಗವನ್ನು ಮಾಡ್ತಕ್ಕಂಥ ನಾವು ನ್ಯಾಮತಿ ತಾಲೂಕಿನ ನಾನು ಈ ಸಂದರ್ಭ ಮತ್ತೊಮ್ಮೆ ಸ್ಮರಿಸ್ತಾ ಎಲ್ಲ ಹುತಾತ್ಮರಿಗೂ ಸಹ, ಎಲ್ಲ ದಾನಿಗಳಿಗೂ ಹುತಾತ್ಮರಿಗೂ ಮತ್ತೊಮ್ಮೆ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ ಅವ್ರು ಕೋರ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭಾಶಯ ಕೋರಿ ನಾನು ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.